ಈ ದಿನದ ಮುಖ್ಯಾಂಶಗಳು.
ಎಲೆಕ್ಟ್ರಾನಿಕ್ ಡೇಟಾ ಸಿಕ್ಕಿದರೆ ಕಳ್ಳತನದ ಪ್ರಧಾನಿ ಯಾರೆಂದು ಸಾಬೀತು ಮಾಡುತ್ತೇವೆ ಎಂದ ರಾಹುಲ್ ಗಾಂಧಿ.
ये हिंदुस्तान की आवाज है।
ಈ ಒಂದು ಪವಿತ್ರವಾದಂತಹ ಗ್ರಂಥ ಈ ದೇಶದ ಧ್ವನಿ.
याद रखिए, नरेंद्र मोदी पच्चीस सीट की मार्जिन से प्रधानमंत्री हैं।
ತಾವು ನೆನ್ಪಿಟ್ಕೋಬೇಕು, ನರೇಂದ್ರ ಮೋದಿ ಅವರು ಕೇವಲ ಇಪ್ಪತ್ತೈದು ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ.
एक सीट हमने दिखा दी कि चोरी हुई है।
ಒಂದ್ ಸೀಟ್ ನಾವು ಸಾಬೀತು ಮಾಡಿ ತೋರಿಸ್ತೀವಿ, ಕಳ್ತನ ಆಗಿದೆ ಆ ಸೀಟಲ್ಲಿ ಅಂತೇಳಿ.
पच्चीस सीट वो पैंतीस हजार या कम वोटों से जीते हैं।
ಇಪ್ಪತ್ತೈದು ಸ್ಥಾನಗಳನ್ನ ಅವರು ಮೂವತ್ನಾಲ್ಕು ಸಾವಿರಕ್ಕಿಂತ ಕಡಿಮೆಯ ಅಂತರದಲ್ಲಿ ಇವತ್ತು ಜಯ ಸಾಧಿಸಿರೋದನ್ನ ನಾವು ನೋಡ್ತೀವಿ.
अगर हमें इलेक्ट्रॉनिक डेटा मिल जाए, हम साबित कर देंगे कि हिंदुस्तान का प्रधानमंत्री।
ಆಪರೇಷನ್ ಮೂಲಕ ಬಿಜೆಪಿ ಅಧಿಕಾರ ಹಿಡಿದಿದೆಯೇ ವಿನಃ ಜನರ ಆಶೀರ್ವಾದದಿಂದಲ್ಲ: ಸಿಎಂ ಸಿದ್ದರಾಮಯ್ಯ.
ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ. ಹಿಂಬಾಗಲಿನಿಂದ, ಮತ ಕದಿಯೋದ್ರಿಂದ ಅವರು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಯಾವತ್ತೂ ಕೂಡ ಜನರ ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದಿಲ್ಲ ಅಂತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ.
ಮತಗಟ್ಟೆಗಳ ದೃಶ್ಯಾವಳಿ ನೀಡಿದರೆ ಮತಗಳ್ಳತನ ಸಾಬೀತು ಮಾಡುವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ರಾಹುಲ್ ಗಾಂಧಿ.
ಕರ್ನಾಟಕ ರಾಜ್ಯದಲ್ಲಿ ಮತ ಹಾಕ್ತಾನೆ, ಮಹಾರಾಷ್ಟ್ರದಲ್ಲಿ ಮತ ಹಾಕ್ತಾನೆ, ಯು ಪಿ ರಾಜ್ಯದಲ್ಲಿ ಮತ ಹಾಕ್ತಾನೆ ಅಂತೇಳಿ.
वोट देने का अधिकार उसको बैंगलोर में है, लखनऊ में है, वाराणसी में है, अलग अलग जगह देश में ये लोग वोट डालने के लिए ऑथराइज है।
ಮತದಾನ ಮಾಡಂತ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿದೆ, ಲಕ್ನೋನಲ್ಲಿದೆ, ವಾರಣಾಸಿನಲ್ಲಿದೆ. ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ.
ನರೇಂದ್ರ ಮೋದಿ ಅಧಿಕಾರದಲ್ಲಿರೋದಕ್ಕೆ ಯಾವುದೇ ನೈತಿಕ ಇಲ್ಲ, ಕೂಡಲೇ ರಾಜೀನಾಮೆ ಕೊಡಿ: ಸಿಎಂ ಸಿದ್ದರಾಮಯ್ಯ.
ನರೇಂದ್ರ ಮೋದಿ ಅವರು ಬಹುಮತವನ್ನು ಗಳಿಸಿರಲಿಲ್ಲ, ಅವರ ಎನ್ ಡಿ ಎ ಕೂಡ ಬಹುಮತವನ್ನು ಗಳಿಸಿರಲಿಲ್ಲ. ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತು ಕ್ಷೇತ್ರಗಳಲ್ಲಿ ಈ ರೀತಿಯಾದ ಮೋಸವನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ನರೇಂದ್ರ ಮೋದಿ ಅವರಿಗೆ ಅಧಿಕಾರದಲ್ಲಿ ಇರಲಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನರೇಂದ್ರ ಮೋದಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು.
ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಸಿಕ್ಕ ಬಗ್ಗೆ ಎಸ್ಐಟಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ: ಎಸ್ಪಿ ಅರುಣ್.
ಈಗ
ಅದು ಅವರು ಅಂದರೆ each side had their own stand. So ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆಯಾ? ನೀವು ಆಸ್ I told, ಅವರದ್ದು ಸ್ಟ್ಯಾಂಡ್ ಈ ಥರ ಎಸ್ ಐ ಟಿ ಅವರು ಆ ಥರ ಹೇಳ್ತಾ ಇದ್ದಾರೆ. ಬಟ್ ಯಾವುದು ನಿಜ ಸತ್ಯ ಎಂದು there should be an approved statement from the S I T. ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ಊಹಿಸಲಿಕ್ಕೆ ಆಗಲ್ಲ. There may be lot of things which S I T ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ these kind of guessing ಮಾಡೋದು ಬೇಡ. ಎಸ್ ಐ ಟಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ.
ಸುಧಾಕರ್‌ಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಲಿ.
ಸರ್, ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ, ಹನ್ನೆರಡನೇ ವಾರ್ಡ್ ಇಪ್ಪತ್ತೊಂದರಲ್ಲಿ ಆತನು ಡ್ರೈವಿಂಗ್ ಅಲ್ಲಿ ಟೆಂಪರರಿ ಕೆಲಸದಲ್ಲಿ ಇರ್ತಾನೆ. ನಾಗೇಶ್ ಅನ್ನೋರ್ ಮುಖಾಂತರ ನಲವತ್ತು ಲಕ್ಷ ರೂಪಾಯಿ ಅವನು ಬರ್ದಿರೋದು. ಸಂಸದರಿಗೆ ಫಸ್ಟ್ ಇಪ್ಪತ್ತೈದು ಲಕ್ಷ, ನಂತರ ಹದಿನೈದು ಲಕ್ಷ ನಾಗೇಶ್ ಅನ್ನೋರ್ ಮುಖಾಂತರ ಕೊಟ್ವಿ. ಆದ್ರೆ ಕಾಲಾನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗ್ಲಿಲ್ಲ. ಕಳೆದ ಮೂರ್ನಾಲ್ಕು ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು, ಹರಾಸ್ ಮಾಡಿದ್ರು ಅಂತೇಳಿ ಆ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗದೆ ನಿನ್ನೆ Z P D C office ಆಚೆ ಓಪನ್ ಫೀಲ್ಡ್ ಅಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಮಧ್ಯೆ ಸೂಸೈಡ್.
ರಾತ್ರೋರಾತ್ರಿ ವಿಷ್ಣುವರ್ಧನ್ ಸಮಾಧಿ ನೆಲಸಮ, ಹಬ್ಬದ ದಿನವೇ ಅಭಿಮಾನಿಗಳ ಕಣ್ಣೀರು.
ಬೆಂಗಳೂರು ನಗರದ ಕೆಂಗೇರಿ ರಿಂಗ್ ರೋಡ್ನಲ್ಲಿರುವ ಸಾಹಸ ಸಿಂಹ ನಟ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮಗೊಳಿಸಲಾಗಿದ್ದು, ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮೂರನೇ ಶ್ರಾವಣ ಶನಿವಾರ ಹರಿದು ಬಂದ ಜನಸಾಗರ.
ತುಂಬಾ ಜನ ಸೇರುವಂತದ್ದು. ಈ ಮೂರನೇ ಶ್ರಾವಣ ಶನಿವಾರದಲ್ಲಿ ಇವತ್ತು ಇದು ಸುಮಾರು ಒಂದು ಐದಾರು ಸಾವಿರ ಜನ ಆಲ್ರೆಡಿ ಸೇರಿದ್ದಾರೆ. ಈ ಕ್ಯೂ ಆಲ್ರೆಡಿ ಒಂದು ಕಿಲೋಮೀಟರ್ ಗಂಟ ಹೋಗಿದೆ. ಇಲ್ಲಿ ತುಂಬಾ ಇತಿಹಾಸವುಳ್ಳ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೂಲೆ ಮೂಲೆಯಿಂದನೂ ಕೂಡ ನಮ್ಮ ದೇವಸ್ಥಾನಕ್ಕೆ ಹರಿದು ಬರ್ತಾರೆ.
ಒಂದೇ ರೂಂನಲ್ಲಿ ಐವತ್ತು ಜನ ಹೇಗಿದ್ರು? ಬಿಜೆಪಿಗೆ ಸಿದ್ದು ಖಡಕ್ ಪ್ರಶ್ನೆ.
ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಿಮ್ಮ ಪಕ್ಷ ಕ್ರಮ ತಗೊಬೇಕು, ಏನು ಈ ಏನು ವೋಟ್ಸ್ ಏನು ವೋಟಿಂಗ್ ವೋಟರ್ ಲಿಸ್ಟಲ್ಲಿ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ. ಮುಂದಿನ B B M P election ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ?
ನಾವು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ, ಏನು ಕ್ರಮ ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾರೆ.
ಅಲ್ಲ ಸರ್, ಮುಂದಿನ.
ಲೀಗಲ್ ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತಾರೆ.
ಮೋದಿಯ ಮತ ಕಳ್ಳತನದಿಂದ ನಾನು ಸೋತಿದ್ದು ಆರೋಪ ವ್ಯಕ್ತಪಡಿಸಿದ ಮಲ್ಲಿಕಾರ್ಜುನ ಖರ್ಗೆ.
ನನ್ನ ಜೀವನದಲ್ಲೇ ಸೋಲ್ ಕಂಡಿದ್ದು ಅದು ಒಂದೇ ಎಲೆಕ್ಷನ್ ಟೂ ತೌಸಂಡ್ ನೈನ್ಟೀನ್ನಲ್ಲಿ ಇದೇ ರೀತಿಯಾಗಿ ಮಾಡಿದ್ರು. ಆವಾಗ ನಮಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಆವಾಗಲೂ ಕೂಡ ಪ್ರತಿ ಒಂದು ನನ್ನ ಬಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಈ ರೀತಿಯಾಗಿ ಸುಮಾರು ಐದು ಮತಕ್ಷೇತ್ರಗಳಲ್ಲಿ ಅವರು ಬೋಗಸ್ ವೋಟಿಂಗ್ ಮಾಡಿ ನಮಗೆ ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿ ಟಾರ್ಗೆಟ್ ಮಾಡಿ ಹೀಗೆಲ್ಲ ಕೆಲಸ ಮಾಡಿದ್ರು.